ಕನ್ನಡದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕನ್ನಡಿಗರ ಮನ ಮುಟ್ಟುತ್ತಿದ್ದ Aparna ಧ್ವನಿ ನಿಂತಿದೆ. ಬಾಳಿ ಬದುಕಬೇಕಿದ್ದ ಮಸಣದ ಹೂ ಕೇವಲ ಐವತ್ತೆಂಟನೇ ವರ್ಷಕ್ಕೆ ಮಸಣ ಸೇರಿದೆ. ಸ್ಯಾಂಡಲ್ವುಡ್ ನಟಿಯಾಗಿ, ಖ್ಯಾತ ನಿರೂಪಕಿಯಾಗಿ ಹೆಸರು ಮಾಡಿದ್ದ Aparna ಇನ್ನು ನೆನಪು ಮಾತ್ರ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಅಪರ್ಣಾಗೆ ಇದ್ದಿದ್ದು ಒಂದೇ ಒಂದು ಆಸೆ. ಮಾತಿನ ಮೂಲಕವೇ ಮನಸ್ಸನ್ನ ಗೆದ್ದಿದ್ದ Aparna ಕನ್ನಡ ನಾಡು ಕಂಡಂಥ ಅಪರೂಪದ ನಿರೂಪಕಿ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತನಾಡುವ ಮೂಲಕ ಕನ್ನಡದ ಪಾವಿತ್ರ್ಯತೆಯನ್ನ ಕಾಪಾಡಿಕೊಂಡು ಬಂದ Aparna ವಸ್ತಾರೆ ಕೇವಲ ನಿರೂಪಕಿ ಅಷ್ಟೇ ಆಗಿರಲಿಲ್ಲ, ಅತ್ಯುತ್ತಮ ಕಲಾವಿದೆಯಾಗಿ ಸೈಯೆನಿಸಿಕೊಂಡಿದ್ರು. ಮೂಡಲ ಮನೆ, ಇಂತಿ ನಿನ್ನ ಸುಜಾತ, ಟಿ ಎನ್ ಸೀತಾರಾಮ್ ಅವರ ಮುಕ್ತ ಧಾರಾವಾಹಿಯಲ್ಲಿ ನಟಿಸಿ ಜನರ ಮನಸ್ಸಿನಲ್ಲಿ ಈಗಲೂ ಉಳಿದಿದ್ದಾರೆ. ಸಿನಿಮಾ, ಧಾರಾವಾಹಿ, ದೂರದರ್ಶನ ನಿರೂಪಣೆ, ಆಕಾಶವಾಣಿ ವೇದಿಕೆ ಕಾರ್ಯಕ್ರಮ ಸೇರಿ ಎಲ್ಲ ಕ್ಷೇತ್ರದಲ್ಲೂ ಮಿಂಚಿದ್ದ Aparna ಮಜಾ ಟಾಕೀಸ್ ಮೂಲಕ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಅಂತಾನೂ ಖ್ಯಾತಿ ಗಳಿಸಿದ್ರು. ಕನ್ನಡದ ಕನ್ನಡಿಯಾಗಿದ್ದ ಅಪರ್ಣಾಗೆ ಇದ್ದಿದ್ದು ಒಂದೇ ಒಂದು ಆಸೆ, ಒಂದು ನಿರೂಪಣೆ ಶಾಲೆ ತೆರಿಬೇಕು, ಆ ಶಾಲೆಯಿಂದಲೇ ಮಕ್ಕಳಿಗೆ ಕನ್ನಡದ ಪಾಠ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರು. ಎಲ್ಲರೂ ಕನ್ನಡವನ್ನ ಸ್ಪಷ್ಟವಾಗಿ ಮಾತನಾಡಬೇಕು ಅಂತ ಅಂದುಕೊಂಡಿದ್ರು. ಆದರೆ ಈ ಆಸೆ ಈಡೇರುವ ಮುನ್ನವೇ Aparna ಕ್ಯಾನ್ಸರ್ನಿಂದಾಗಿ ಇಹಲೋಕ ತ್ಯಜಿಸಿದ್ದಾರೆ. ನೀವು ಕೇಳಿರಬಹುದು, ರೈಲು ಈಗ ಜಯನಗರ ತಲುಪಲಿದೆ, ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ ಅಂತ ಸ್ಪಷ್ಟವಾಗಿ ನಮ್ಮ ಮೆಟ್ರೋದಲ್ಲಿ ಸೂಚನೆ ನೀಡ್ತಿದ್ದ ಧ್ವನಿ ಕೂಡ Aparna ಅವರದ್ದೇ. ಅಂದಹಾಗೆ ನಮ್ಮ ಮೆಟ್ರೋಗೆ ಧ್ವನಿ ನೀಡುವ ಅವಕಾಶ ಅಪರ್ಣಗೆ ಸಿಕ್ಕಿದ್ದೇಗೆ ಅಂದ್ರೆ, ಸುಮಾರು ಹದಿನೈದು ವರ್ಷಗಳ ಹಿಂದೆ ಅಪರ್ಣಗೆ ಒಂದು ಕರೆ ಬರುತ್ತೆ. ನಮ್ಮ ಮೆಟ್ರೋಗೆ ಧ್ವನಿ ನೀಡಬೇಕು, ಒಂದು ಸ್ಯಾಂಪಲ್ ಕೊಡಿ ಅಂತ ಕೇಳ್ತಾರಂತೆ. ಆದ್ರೆ ಅಪರ್ಣಾಗೆ ಹೇಗೆ ಧ್ವನಿ ನೀಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಬಳಿಕ ನ್ಯೂಸ್ ಪೇಪರ್ ಇಟ್ಕೊಂಡು ಧ್ವನಿ ನೀಡಿದ್ರು. ಚೆನ್ನೈನಲ್ಲಿ ಆಯ್ಕೆಯಾಗಿದ್ದ Aparna ಧ್ವನಿ ಈಗ ಮೆಟ್ರೋದಲ್ಲಿ ಕೇಳಿಸುತ್ತೆ.
ಇನ್ನು ಇತ್ತೀಚೆಗೆ Aparna ಖ್ಯಾತಿ ಹೆಚ್ಚಿಸಿದ್ದು ಮಜಾ ಟಾಕೀಸ್ ಅನ್ನೋ ಶೋ ಮೂಲಕ. ಮಜಾ ಟಾಕೀಸ್ನಲ್ಲಿ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿಯಾಗಿ ಮಿಂಚಿದ್ರು. ಅಲ್ಲಿವರೆಗೆ ತುಂಬಾ ಗಂಭೀರ ಪಾತ್ರಗಳಿಗೆ ಬಣ್ಣ ಹಚ್ಚುತ್ತಿದ್ದ ಸುಂದರಿ ಮೊಟ್ಟ ಮೊದಲ ಬಾರಿಗೆ ಕಾಮಿಡಿಗೂ ಸೈ ಅಂತ ತೋರಿಸಿಕೊಟ್ರು. ಆದ್ರೆ ಇದ್ದಕ್ಕಿದ್ದಂತೆ ಮಜಾ ಟಾಕೀಸ್ ಶೋ ಇಂದ ಹೊರನಡೆಯಲು ನಿರ್ಧರಿಸಿದ್ರು. ವರಲಕ್ಷ್ಮಿ ಪಾತ್ರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಕೆಟ್ಟದಾಗಿ ಕಾಮೆಂಟ್ ಮಾಡ್ತಿದ್ರು, ಟ್ರೋಲ್ಗೆ ಒಳಗಾಗಿದ್ರು. ಇದು ಅಪರ್ಣಾಗೆ ತುಂಬಾ ನೋವು ತಂದಿತ್ತು. ಹೀಗಾಗಿಯೇ ಇನ್ನು ಈ ಕಾರ್ಯಕ್ರಮದಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥ ಇಲ್ಲ ಅಂತ ಮಜಾ ಟಾಕೀಸ್ಗೆ ಗುಡ್ ಬೈ ಹೇಳಲು ತೀರ್ಮಾನಿಸಿದ್ರು. ಆದ್ರೆ ಸೃಜನ್ ಲೋಕೇಶ್ ಮನವೊಲಿಸಿ ಶೋನಲ್ಲಿ ಉಳಿದುಕೊಳ್ಳುವಂತೆ ನೋಡಿಕೊಂಡ್ರು. Aparna ಸಾವಿನ ಸುದ್ದಿ ಕೇಳಿ ಸೃಜನ್ ಲೋಕೇಶ್ ಭಾವುಕರಾಗಿದ್ದಾರೆ. ಮೆಟ್ರೋ ಇರೋವರೆಗೂ Aparna ಧ್ವನಿ ಇರಬೇಕು ಅನ್ನೋದು ನನ್ನ ಆಸೆ ಅಂತ ಮಾಧ್ಯಮದ ಮುಂದೆ ಬಿಎಂಆರ್ಸಿಎಲ್ಗೆ ಸೃಜನ್ ಮನವಿ ಮಾಡಿದ್ದಾರೆ.